ಪ್ರತಿಯೊಬ್ಬ ದಂಪತಿಗಳಿಗೆ ತನ್ನ ವಂಶವನ್ನು ಬೆಳಗಲು ಗಂಡು ಮಗು ಬೇಕು ಎನ್ನುವ ಹಂಬಲ ಇದ್ದೇ ಇರುತ್ತದೆ. ಪ್ರಕೃತಿ ನಿಯಮವೋ ಅಥವಾ ವಂಶ ಪರಂಪರೆಯಿಂದ ಬಂದ ಬೆಳವಣಿಗೆಯು ಒಂದೊಮ್ಮೆ ಗಂಡು ಸಂತಾನವಾಗಿರುವುದಿಲ್ಲ. ಇದರಿಂದಾಗಿ ವಂಶೋದ್ಧಾರಕನಿಗಾಗಿ ದಂಪತಿಗಳು ದೇವರ ಮೊರೆ ಹೋಗುತ್ತಾರೆ. ಹಿರೇಹಳ್ಳಿ ಗ್ರಾಮದ ಕಾಟಯ್ಯ ಅನ್ಸೂಯಮ್ಮ ಎಂಬ ದಂಪತಿಗಳಿಗೆ ಇಬ್ಬರು ಹೆಣ್ಣು ಮಕ್ಕಳು ಆಗಿದ್ದರು. ಆದರೆ ಇವರು ಗಂಡು ಸಂತಾನಕ್ಕಾಗಿ ತಮ್ಮ ಕುಲದೈವವಾದ ಗಜ್ಜುಗಾನಹಳ್ಳಿ ಗ್ರಾಮದಲ್ಲಿ ಇರುವ ಬುಡಕಟ್ಟು ಸಂಸ್ಕೃತಿಯ ಆರಾಧ್ಯ ದೈವ ನಲ್ಲಜ್ಜರು ಓಬಳೇಶ್ವರ ಸ್ವಾಮಿಗೆ ಗಂಡು ಸಂತಾನಕ್ಕಾಗಿ ಹರಕೆಯನ್ನ ಹೊತ್ತಿದ್ದಾರೆ. ದೇವರ ಹರಕೆ ಹೊತ್ತು ಪೂಜೆ ಪುನಸ್ಕಾರಗಳನ್ನ ಮಾಡುತ್ತಿದ್ದರು. ಇವರ ಹರಕೆಯಂತೆ ಆರೋಗ್ಯವಾಗಿ ಗಂಡು ಮಗು ಜನಿಸಿದ್ದು ತಮ್ಮ ಬೇಡಿಕೆಗಳನ್ನು ಈಡೇರಿಸಿದ ದೇವರಿಗೆ ದಂಪತಿಗಳು ತುಲಾಭಾರ ಅರ್ಪಿಸಿ ತಮ್ಮ ಭಕ್ತಿಯನ್ನು ಸಮರ್ಪಿಸಿದರು. ಈ ಕುರಿತಂತೆ ಗ್ರಾಮಸ್ಥರಾದ ಓ ದಾಸಯ್ಯ ಮಾತನಾಡಿ, ಯಾರಿಗಾದರೂ ಮಕ್ಕಳ ಮಕ್ಕಳು ಆಗಲಿಲ್ಲವೆಂದರೆ ನಲಜರು ಓಬಳೇಶ್ವರ ಸ್ವಾಮಿಗೆ ಹರಕೆ ಹೊತ್ತು ಭಕ್ತಿಯಿಂದ ಬೇಡಿದರೆ ಇಷ್ಟ ಪ್ರಾಪ್ತಿಯಾಗುತ್ತದೆ. ದೇವರಲ್ಲಿ ಭಕ್ತಿಯಿಂದ ಬೇಡಿದರೆ ಎಲ್ಲವೂ ಈಡೇರುತ್ತದೆ ಎನ್ನುವುದಕ್ಕೆ ಗಂಡು ಮಗುವಿನ ಸಂತಾನ ಪಡೆದಿರುವ ಹಿರೇಹಳ್ಳಿ ಗ್ರಾಮದ ಕಾಟಯ್ಯ ಅನ್ಸೂಯಮ್ಮ ದಂಪತಿಗಳು ಸಾಕ್ಷಿಯಾಗಿದ್ದಾರೆ. ಕುಲ ದೈವವನ್ನು ನಂಬಿದ್ದಲ್ಲಿ ಇಷ್ಟಾರ್ಥ ಪ್ರಾಪ್ತಿಯಾಗುತ್ತದೆ ಎನ್ನುವ ಅದೆಷ್ಟೋ ಉದಾಹರಣೆಗಳು ಕಣ್ಣ ಮುಂದೆ ನಡೆದಿವೆ. ಇದು ದೇವರ ಪವಾಡವೇ ಆಗಿದೆ ಎಂದರು. ಈ ಸಂದರ್ಭದಲ್ಲಿ ಪೂಜಾರಿ ಹೇಮಣ್ಣ, ದಾಸಯ್ಯ, ಯಜಮಾನ್ ತಿಪ್ಪೇಸ್ವಾಮಿ, ಮಲ್ಲೂರಹಳ್ಳಿ ಕಿಲಾರಿ ಯಜಮಾನ್ ಬಿಟಿ ನಲಜರ ಬಿಟಿ ನಲಜರವಯ್ಯ, ಬಿ ಓಬಯ್ಯ, ಕೆ ತಿಪ್ಪೇಸ್ವಾಮಿ ಸೇರಿದಂತೆ ಮಹಿಳೆಯರು, ಮಕ್ಕಳು, ಗ್ರಾಮಸ್ಥರು ಇದ್ದರು. ವರದಿ ಕೆಟಿ ಓಬಳೇಶ್, ನಲಗೇತನಹಟ್ಟಿ.
ಜಲ್ದಿ ಜನ್ಮ ಹೇಳ್ತಲ್ಲ ಹುಡುಗಿನ ತೋರ್ಸಲ್ಲ.
ಖುಷಿ ಕಣಮ್ಮ.
ಹುಡುಗಿನ ಚಾಲ.
It's.
ಮಕ್ಕಂಡ್ರಿ ಮಕ್ಕಂಡು ಜಲ್ದಿ.
ಏಯ್ యాసేసి మాకు వేస్తుంది.
ಸಾಂಬಾರು ಸೊಪ್ಪು.
వచ్చింది. సరే
ఇట్లా ఉడిగింత అడ్డమేయండి పూజారికి.
ಪೂಜಾರಿ ಮಕ್ಕನೇ, ಪೂಜಾರಿ ಮಕ್ಕನೇ.
అట్లే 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 అట్లే.
ಹಾಂ ಹಾಂ, తీ తీయండి అడ్డం.
ఇట్లా బొట్టు పెట్టు, బొట్టు పెట్టు వంగి.
సూర్
ఎలా అనిపిస్తుంది?
సరే. ನನ್ನ ಹೆಸರು ದಾಸಯ್ಯ ಅಂತೇಳಿ, ಇದೇ ಊರಿನ ಗಜ್ಗನಹಳ್ಳಿ ಗ್ರಾಮದಲ್ಲಿ ವಾಸವಾಗಿದ್ದೀವಿ. ಇವತ್ತಿನ ದಿನ ನಮ್ಮ ಈ ಬುಡಕಟ್ಟು ಸಮುದಾಯದ ನಲಜರವಯ್ಯ ಸ್ವಾಮಿ ಓಬಳೇಶ್ವರ ಸ್ವಾಮಿಯ ಒಂದು ಕೃಪೆಯಿಂದ ಇರ ಹಿರಳ್ಳಿ ಗ್ರಾಮದ ಗ ಕಾಟಯ್ಯ ಮತ್ತು ಅನಸೂಯಮ್ಮ ಎಂಬ ದಂಪತಿಗಳಿಗೆ ಗಂಡು ಮಗು ಆಗಿರುತ್ತದೆ. ಅಂದರೆ ಸ್ವಾಮಿಯ ಕೃಪೆಯಿಂದ ಮೊದಲು ಅವರಿಗೆ ಗಂಡು ಮಗು ಜನಿಸಿರುವುದಿಲ್ಲ. ಸ್ವಾಮಿಯನ್ನು ಹರಕೆ ಹೊತ್ತ ನಂತರ ಇವತ್ತಿನ ದಿನ ಗಂಡು ಮಗು ಆಗಿದೆ ಅಂತೇಳಿ ಬಂದು ನಮ್ಮ ದೇವಸ್ಥಾನಕ್ಕೆ ಅವರ ಹರಕೆಯನ್ನು ಅರ್ಪಿಸಿರುತ್ತಾರೆ. ಎಲ್ಲ ಈ ನಲಜರವಯ್ಯ ಸ್ವಾಮಿಯ ಎಲ್ಲ ಅಣ್ಣ ತಮ್ಮಂದಿರು, ಯಜಮಾನರು, ಎಲ್ಲ ಕಿಲಾರಿಗಳು ಎಲ್ಲ ಸೇರಿ ಎಲ್ಲರ ಸಮ್ಮುಖದಲ್ಲಿ ಅವರು ಬಂದು ಇವತ್ತಿನ ದಿನ ಆ ಹರಕೆಯನ್ನು ಒಪ್ಪಿಸಿರ್ತಾರೆ. ಅದಕ್ಕಾಗಿ ಇದೇ ರೀತಿಯಲ್ಲಿ ಮುಂದಿನ ಎಲ್ಲ ಈ ಮಕ್ಕಳ ಪ ಫಲವನ್ನು ನೀಡುವಂಥ ಒಂದು ಹರಕೆಯನ್ನು ಹೊತ್ತಂಥ ಎಲ್ಲ ಮಹಿಳೆಯರು ಮತ್ತು ಪುರುಷರು ಈ ದೇವಸ್ಥಾನಕ್ಕೆ ನಡ್ಕೊಂಡ್ರೆ ಇನ್ನು ತುಂಬ ಚೆನ್ನಾಗಿ ಅನುಕೂಲ ಆಗುತ್ತೆ. ಯಾರು ಮಕ್ಕಳ ಫಲ ಇಲ್ಲ ಅಂದ ಅಂದವರು ಸಮೇತ ಹರಕೆಯನ್ನು ಹೊತ್ಕೊಂಡ್ರೆ ಅವರೇ ಸಾಕ್ಷಿ. ಇವತ್ತಿನ ದಿನ ಅವರು ಈರಳ್ಳಿ ಗ್ರಾಮದಿಂದ ಬಂದು ಅವರು ಹರಕೆಯನ್ನು ಹೊತ್ತ ನಂತರ ಒಂದು ಗಂಡು ಮಗು ಜನಿಸಿದೆ. ಇದೇ ಕಾರಣವಾಗಿ ಬೇರೆಯವರು ಸಮೇತ ಮಕ್ಕಳಿಲ್ಲದವರು ಹರಕೆಯನ್ನು ಹೊತ್ಕೊಂಡ್ರೆ ಗಂಡು ಮಗು ಅಥವಾ ಮಕ್ಕಳು ಆಗುತ್ತವೆ ಅಂತೇಳಿ ಒಂದು ನಂಬಿಕೆ ಇದೆ. ಅದೇ ರೀತಿ ಮುಂದುವರಿಸ್ಕೊಂಡು ಹೋಗ್ತಾ ಇದ್ದೀವಿ.
ನಮಸ್ತೆ, ನನ್ನ ಹೆಸರು ಕಾಟಯ್ಯ ಅಂತ. ನಾನು ಹಿರಿಯಳ್ಳಿ ಹಿರಿಯಳ್ಳಿಯಿಂದ ಇಲ್ಲಿ ಗಜಗನಹಳ್ಳಿಗೆ ಮದುವೆ ಆಗಿದ್ದೀನಿ. ನಲ್ಜರ್ವೆ ದೇವರು ಎದ್ದೇಳಬೇಕಾದ್ರೆ ಇದು ನಾಗರೇಡೆದು ಇದು ಸಿಕ್ಕಿತ್ತು. ನಮ್ಮ ಚಿಕ್ಕಪ್ಪಗೆ ಕೇಳಿದಾಗ, ಹಿಂಗೆ ಕೈ ಮಕ್ಕೊಂಡು ಏನಾದರೂ ಹರ್ಕೆ ಹೊತ್ಕೊಳ್ಳಪ್ಪ, ಗಂಡು ಮ ಏನಾದರೂ ಆಗ್ಬೋದು ಅಂತ ಅಂದಿದ್ದಕ್ಕೆ, ನಾವು ಹರ್ಕೆ ಹೊತ್ತು ಇದು ಮಾಡಿದ್ದಕ್ಕೆ ಗಂಡು ಮಗು ಜನಿಸೈತೆ. ಅವತ್ತಿಗೆ ಇದು ಮಾಡ್ಕೊಂಡು ಬಂದ್ವಿ.
ಹ್ಞೂ.
ಏನು ಅನ್ನಿಸ್ತು ನಿಮಗೆ ಗಂಡು ಮಗ ಆಗಿದ್ದರಿಂದ?
ತುಂಬ ಸಂತೋಷ ಆಯಿತು.
ನಮಗೆ ತುಂಬ.
ಅಟ್ಲೂರು.